ಲೋ ಪ್ರದಿ, ಮಳೆ ಬಂದು ಇಷ್ಟೆಲ್ಲ ಕೆರೆ ತುಂಬೈತೆಲ್ಲ? ಏ, ನಂಗೆ ಗೊತ್ತೇ ಇರ್ಲಿಲ್ಲ ಬಿಡ್ಲ.
ಲೋ ಮಂಜ, ನೀನು ಹುಷಾರಿಲ್ದಲೆ ಮಲ್ಕೊಂಡಿದ್ದೆಲ್ಲ, 2 ದಿವಸ ಹೊರಗೆ ಬಂದಿಲ್ಲ ನೀನು, ನಿನಗೆ ಹೆಂಗ್ ಗೊತ್ತಾಕತ್ತೆ ಕೆರೆ ತುಂಬಿರೋದು? ಹ್ಞೂ, ನಾನಂತ್ರಿ 2 ದಿವಸದಿಂದ ಹೊಲ ಮನೆ ಕೆರೆ ಅಂತ ಅಡ್ಡಾಡ್ತಾನೆ ಇದೀನಿ ಕಣ್ಲ. ಅದಕ್ಕೆ ಕೆರೆ ತುಂಬಿದ್ ನನಗೆ ಗೊತ್ತುತ್ತಾ? ನೀನು ಹೆಂಗಿದ್ರು ನೋಡಿರ್ಲಿಲ್ಲಲ್ಲ, ಅದಕ್ಕೆ ಯಾವತ್ತು ಬಾರ್ಲ ಅಂತ ಕರ್ಕೊಂಬಂದದ್ದು. ನೋಡಲ್ಲಿ. ಹಾಂ, ಇನ್ನು ಆ ಕಡೆಗೆ ಹೋಗ್ಬೇಕು, ಮಜವಾಗೈತೆ ನೋಡಕ್ಕೆ. ಬಾ ಬಾ ಹೋಗೋಣ. ಲೋ ಪ್ರತಿ, ಆ ಕಡೆಗೆ ಹೋಗೋದ್ ಬೇಡ ಕಣ್ಲ, ಇಲ್ಲಿಂದನೇ ನೋಡ್ಕೊಂಡು ಹೋಗೋಣ. ಅಲ್ಲಿ ಜಾಸ್ತಿ ನೀರು ಹರಿತೈತ್ ಕಣಲೇ. ಆಮೇಲೆ ಊರವ್ರು ಯಾರು ನೋಡಿದ್ರೆ ಏ ನೀರು ಹರಿ ಹತ್ರ ಯಾಕೆ ಹೋಗಿದ್ರು ಅಂತ ಹೇಳಿ ಬೈತಾರ ಕಣ್ಲ. ಬ್ಯಾಡ ಬ್ಯಾಡ, ಸುಮ್ಮನೆ ಇಲ್ಲಿಂದನೇ ನೋಡ್ಕೊಂಡು ಹೋಗೋಣ ಬರೋಣ. ಏ ಏನಾಗಲ್ಲ ಬಾರಲೆ, ನಾವೇನು ನೀರು ಹರಿ ಹತ್ರ ಹೋಗ್ತೀವ? ದೂರದಿಂದನೇ ನಿಂತ್ಕೊಂಡು ನೋಡೋದು. ಆದ್ರೆ ಹತ್ರ ನೋಡಿದ್ರೆ ಮಜವಾಗಿರ್ತತಿ. ಬಾ ಬಾ. ಹ್ಞೂ, ಏನಾಗಕ್ಕಿಲ್ಲ, ನಾವೇನು ನೀರಿಗೆ ಇಳಿಯಲ್ಲಲ್ಲ.
ಬರ್ರು ಬೇಗ ಹೋಗೋಣ. ನಾನ್ ನೋಡಿದ್ರೆ ನಮ್ಮ ಅಜ್ಜಿಗೆ ನಮ್ಮ ಅಮ್ಮಯ್ಯಗೆ ಯಾರಿಗೂ ಹೇಳ್ದಂಗೆ ಬಂದಿದ್ದೀನಿ. ನಮ್ಮ ಅಮ್ಮಯ್ಯ ಬೇರೆ ಹೊಲಕ್ಕೆ ಹೋತ, ಮನೆಗೆ ನಮ್ಮ ಅಮ್ಮಯ್ಯ ಇರ್ಲಿಲ್ಲ, ಹಂಗಾಗಿ ತಪ್ಪಿಸ್ಕೊಂಡು ಗಾಡ ಬಂದೆ. ನಮ್ಮ ಅಜ್ಜಿಗೆ ಹೆಂಗ ಹೇಳ್ಕೊಂಬೋದು ಅಂತೇಳಿ. ಈಗೇನಾರ ನಾನಿಲ್ಲ ಅಂತ ಗೊತ್ತಾದ್ರೆ ನಮ್ಮ ಅಜ್ಜಿ ಇಲ್ಲಿ ಗಂಟೆ ಹುಡ್ಕೊಂಡ್ ಬರ್ತೈತಿ. ಬೇಗ ಬೇಗ ನೋಡ್ಕೊಂಡು ಹೋಗಂ ಬರ್ರಿ.
ಹ್ಞೂ ಸರಿ ಸರಿ, ಬರ್ರಿ ಹೋಗೋಣ. ಲೋ ಅಲ್ಲೋಡ್ಲ ಮಂಜ, ತಿಮ್ಮ ಕೆರೆ ತಾವ್ ಏನೋ ಮಾಡ್ತದಾನೆ. ಲೋ ತಿಮ್ಮ, ನೀನೇನ್ಲ ಇಲ್ಲಿ ಕೆರೆ ತಾವ್ ಏನೋ ಮಾಡ್ತಿದೀಯ ಇಲ್ಲಿ ಗಿಡದಾಗ ಸೇರ್ಕೊಂಡು? ಲೋ ಪ್ರದಿ, ಹಿಂಗೆ ನಾನುವೇ ಕೆರೆ ನೋಡೋಣ ಅಂತ ಬಂದ್ಯಾ, ಹೊರಗಡೆಗೆ ಅರ್ಜೆಂಟ್ ಆಗ್ಬಿಟ್ಟಿತ್ತು ಕಣ್ಲ, ಅದಕ್ಕೆ ಇಲ್ಲೇ ಗಿಡ ಸಂದೆ ಕುತ್ಕೊಂಡ್ಬಿಟ್ಟಿದ್ದೆ.
ಛೀ ಕರ್ಮ, ಥೂ. ಕೆರೆಗೆ ಅಂತ ಚಂದ ನೀರ್ ಹರಿತೈತೆ, ನೋಡಕ್ಕೆಂತ ನಾವು ಬಂದ್ರೆ ಇವನು ಇಲ್ಲಿ ಬೇಳೆ ಸಂದೆ ಕೂತ್ಬಿಟ್ಟು ನೀರ್ನೆಲ್ಲ ಗಲೀಜು ಮಾಡ್ತಿದ್ದಾನೆ. ಅದೇ ನೀರ್ನ ತೊಳ್ಕೊಂಡು ಹೋಗ್ಲ ಮನೆಗೆ ಹೋಗಿ ಹೋಗ್ ತೊಳ್ಕೊ ಹೋಗ್ಲ. ಕೆರೆ ನೀರಾಗೆಲ್ಲ ತೊಳ್ಕೊಂಡು ಗಲೀಜು ಮಾಡಿರ್ಬೇಡ ಕೆರೆ ನೀರ್ನ.
ಯಾಕ್ಲ ಮಂಜ? ಓ, ನಾನು ಒಬ್ನೇ ಏನ ಕೆರೆಗೆ ತೊಳ್ಕೊಳ್ಳೋದು? ಎಷ್ಟೊಂದು ಜನ ತೊಳ್ಕೊಂತಾರೆ ಹೋಗ್ಲಾ. ಇವನೇನು ನೋಡಿಲ್ಲ ಅನ್ನಂಗೆ ಆಡ್ತಾನೆ.
ವಾ, ನಿಮ್ಮಂತರಿಂದನೇ ನಮ್ಮ ಹಳ್ಳಿ ಪ್ರಕೃತಿ ಎಲ್ಲ ಹಾಳಾಗ್ತಿರೋದು. ಎಲ್ಲಂದ್ರಲ್ಲಿ ಗಿಡ ಗಂಟೆಗಳಲ್ಲಿ ಹೊರಗಡೆ ಕುಂತ್ ಬಿಡೋದು, ಕೆರೆ ನೀರುಗಳು ತೊಳ್ಕೊಂಬಿಡೋದು. ಎಲ್ಲ ಗಲೀಜು ಮಾಡಿಟ್ಟು ಎಲ್ಲ ಹಾಳು ಮಾಡಿಡ್ತಿದ್ದೀರ. ಹೋಗ್ ಹೋಗ್ಲ, ಬಾತ್ರೂಮ್ ಹೋಗಕ್ಕಂತಾನೆ ಮನೆಗೆ ಬಾತ್ರೂಮ್ ಕಟ್ಸಿಲ್ವಾ? ಅಲ್ಲಿ ಹೋಗ್ಬೇಕಪ್ಪ. ಹಿಂಗೆಲ್ಲ ಬಂದ್ಬಿಟ್ಟು ಚಂದವಾಗಿರೋದನ್ನೆಲ್ಲ ಹಾಳು ಮಾಡಿಡ್ತೀರಲ್ಲ.
ಲೋ ಮಂಜ, ಕುತ್ಕೊಳ್ಳ. ಮೊದ್ಲೇನು ಬಾತ್ರೂಮ್ಗಳು ಇದ್ವಿ ಅನ್ಲ, ಅವಾಗೆಲ್ಲ ಹಿಂಗೆ ತಾನೆ ಪೆಳಗುಳಗೆ ಹೋಗೋದು, ಕೆರೆ ನೀರಾಗ ತೊಳ್ಕೊಳೋದು ಮಾಡ್ತಿರ್ಲಿಲ್ವೇ? ಓ, ಇವನೇನು ಯಾವತ್ತು ಪೆಳಗು ಹೋಗಿಲ್ಲ, ಕೆರೆಗೆ ತೊಕ್ಕಂದೇ ಇಲ್ಲ ಅನ್ನೋ ಥರ ಮಾತಾಡ್ತಾನೆ ದೊಡ್ಡದಾಗಿ. ಹ್ಞೂ, ಅವಾಗೆಲ್ಲ ಬಾತ್ರೂಮ್ಗಳಿದ್ವೇನ ಇವು ನಿಮ್ಮ ಮನೆಗಳಿಗೆಲ್ಲ? ಅಪ್ಪಣ್ಣ ಹಳ್ಳಿಗಿದ್ಬಿಟ್ಟು ಇದೆಲ್ಲ ಮಾಡ್ಬಿಟ್ಟು ಈಗ ನನಗೆ ಬೈತಾನೆ. ಹಾಂ, ನಾನೇನು ಮಾಡಬಾರ್ದು ಮಾಡಿದ್ದೀನ? ಎಲ್ಲರೂ ಏನು ಮಾಡ್ತಾರೋ ಅದನ್ನೇ ಮಾಡಿದ್ದು.
ಅವಾಗೇನೆ ಇರ್ಲಿಲ್ಲ, ನಡೀತಿತ್ತು. ಇವಾಗ ಎಲ್ಲಾರ ಮನೆಗೆ ಒಂದೊಂದು ಬಾತ್ರೂಮ್ಗಳು ಮಾಡಿದಾರಲ್ಲ. ಮನೆಗಳಿಗೆ ಹೋಗ ಬಿಟ್ಟು ಮತ್ತು ಬಂದು ಹಿಂಗೆ ಗಿಡ ಗಂಟೆಗಳ ಮಧ್ಯೆ ಹೋದ್ರೆ, ಅದಕ್ಕೆ ಹೇಳಿದೆ ಕಣ್ಲ.
ವಾ, ನಾನ್ ಕೆರೆ ನೀರ್ನಾಗ ತೊಳ್ಕೊಂಬಿಟ್ರೆ ಅದೇನು ಅಲ್ಲೇ ಇರ್ತದೆ? ನೀರು ಬರ್ತಾ ಇರ್ತತೆ, ಮಳೆ ಸುರಿತಾ ಇರ್ತತೆ, ಹೊರ್ಕೊಂಡು ಹೋಗ್ತಾ ಇರ್ತತಿ. ಯೋನೇನು ನಿಂತಲ್ಲಿ ಏನು ನಿಂತ್ಕೊಂತತ?
ವಾ, ಹೆಂಗ ಮಳೆ ಬರ್ತೈತಿ, ಹರ್ಕೊಂಡು ಹೋಗ್ತೈತಿ. ಇಲ್ಲ ಅಂದ್ರೆ ಅಲ್ಲಿ ನಿಂತಲ್ಲಿ ನಿಂತ್ಕೊಂತಿತ್ತು. ಅದ್ರಾಗೆ ಈ ದನ ಕರುಗಳೆಲ್ಲ ಸ್ನಾನ ಮಾಡ್ಬೇಕು. ಆಮೇಲೆ ಈ ಬಟ್ಟೆ ತುಳಿ ಹೆಂಗಸ್ರುಗಳೆಲ್ಲ ಬಂದು ಅದ್ರಲ್ಲೇ ಬಟ್ಟೆ ತುಳಿತಾರೆ. ಅವಾಗೆಲ್ಲ ಗಲೀಜ್ ಹಾಕಿಲ್ಲ. ಆಮೇಲೆ ಊರಲ್ಲೆಲ್ಲ ಕೆರೆಗೆ ಈಜಾಡಕ್ಕೆ ಮೈ ತೊಕೊನಕ್ ಬರ್ತಾರೆ. ಅವಾಗ ಆ ಗಲೀಜೆಲ್ಲ ಇದಾಗಲ್ಲ ಅತ್ತಲ್ಲ ಅವ್ರಿಗೆಲ್ಲ. ಈಗೇನೋ ಮಳೆ ಬರ್ತೈತಿ, ನೀರು ಹರಿದೋಗ್ತೈತಿ, ನಡೀತದೆ. ಇನ್ನೊಂದ್ಸಲ ಹಿಂಗೆ ಕೆರೆಗೆಲ್ಲ ತೊಕೊನಕ್ ಹೋಗ್ಬೇಡ.
ಸರಿ ಆತ್ ಬಿಡ್ಲಾ. ಈಗ ಏನ್ ನೀವು ಕೆರೆ ನೋಡಕ್ ಹೋಗ್ತಿದ್ದೀರಾ? ಹ್ಞೂ ಕಣ್ಲಾ, ಕೆರೆ ತುಂಬೆತ್ತಲ್ಲ. ಹ್ಞೂ, ಅದಕ್ಕೆ ಮಂಜ ನೋಡಿರ್ಲಿಲ್ಲ, ಅದಕ್ಕೆ ಅವನ್ನ ನಾನು ಕರ್ಕೊಂಬಂದೆ. ಬಾರ್ಲ ಇವತ್ತು ಕೆರೆ ನೋಡೋಣ ಅಂತೇಳಿ. ಹೆಂಗಿದ್ರು ರಜೆ ಇತ್ತಲ್ಲ ಇವತ್ತು ಸ್ಕೂಲು, ಹಂಗೆ ನೋಡ್ದಂಗ ಕತೆ ಅಂತೇಳಿ ಕರ್ಕೊಂಬಂದೆ. ವಾ, ನಾನೇನೋ ನೋಡ್ಕೊಂಬಂದ್ಯಪ್ಪ ಬೆಳಗ್ಗೆನೆ. ಹ್ಞೂ, ನೋಡಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನೀರು ತುಂಬಿರೋದಕ್ಕೂ ಅದಕ್ಕೂ ಕೆರೆಗೆ ನೋಡಕ್ಕೊಂದು ಮಜ್ಜವಾಗೈತಿ. ಹೋಗ್ ಹೋಗ್ರಿ, ನಾನಂತರೂ ಬಂದು ತುಂಬ ಹೊತ್ತಾತಪ್ಪ, ಮಂತೆ ಹೋಗ್ತೀನಿ, ನೀವು ಹೋಗ್ರಿ ನೋಡ್ಕೊಂಬರೋಗ್ರಿ.
ಬಾರ್ಲ ಪ್ರದಿ, ಬೇಗ ಹೋಗೋಣ. ಇವ್ನು ಹೇಳೋದ್ ನೋಡಿದ್ರೆ ನನ್ಗಿನ್ನೂ ನೋಡ್ಬೇಕು ಅಂತ ಅನಿಸ್ತೈತಿ. ಬಾ ಬಾ ಹೋಗೋಣ.
ಹ್ಞೂ, ನಡಿ ನಡಿ.
ಯಪ್ಪಾ ಪ್ರದಿ, ಕೆರೆ ಏನ್ಲ ಹಿಂಗ್ ತುಂಬೈತಿ? ಅಲ್ಲಿವರೆಗೂ ತುಂಬೈತಲ್ಲೇ. ಯಪ್ಪ, ನೀರೇ ಇರ್ಲಿಲ್ಲ ನೋಡಕ್ಕೆ. ಈಗ ನೋಡ್ಲಲೇ, ಕಣ್ಣಿಗೆ ಕಾಣ್ತಾನೆ ಇಲ್ಲ, ಆಟ್ ದೂರ ಹೋಗೈತಿ ನೀರು.
ಹ್ಞೂ ಕಣ್ಲ ಮಂಜ, ಅದಕ್ಕೆ ನಿನ್ನನ್ನು ಕರ್ಕೊಂಬಂದದ್ದು. ನೋಡು ನೋಡು ಹೆಂಗ್ ತುಂಬೈತಿ ಅಂತೇಳಿ. ಆವಾಗ ಬೇಸಿಗೆ ರಜದಾಗೆ ನೀರೇ ಇರಲಿಲ್ಲ ಆಡಕ್ಕೆ. ಈಗ ನೋಡು, ಆಡಕ್ಕೆ ಆಗಲ್ಲ, ಅಷ್ಟೊಂದು ನೀರು ತುಂಬ್ಕೊಂಡತಿ. ಮೊನ್ನೆ ಇಲ್ಲಿ ಗಂಟ ಬಂದಿತ್ತು ಕಣ್ಲ ನೀರು, ಈಗ ಒಂದೀಟ್ ಕೆಳಕ್ ಹೋಗೈತಿ. ಹ್ಞೂ, ಅದಕ್ಕೆ ಇಲ್ಲೆಲ್ಲ ಅಡ್ಡ ಹಾಕಿದ್ದಾರೆ, ಹುಡುಗರು ಗಿಡುಗರು ಹೋಗಿ ಆಡಿ ಮತ್ತೆ ಬಿದ್ಗಿದ್ದರು ಅಂತ ಹೇಳಿ.
ಯೋ ಪ್ರದಿ, ನೀರು ಬ್ರಿಡ್ಜ್ ವರ್ಗೂ ಹೋಗಿತ್ತಲ್ಲಲ್ವೇನ್ಲ? ಬ್ರಿಡ್ಜ್ ನೋಡಲ್ಲಿ, ಹೆಂಗ್ ಕಾಣಿಸ್ತೈತಿ. ಓಯ್, ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡ್ ನೋಡಿದ್ರಂತ ಮಸ್ತಾಗ್ ಕಾಣ್ತೈತ್ ಕಣ್ಲ. ಆ ಬ್ರಿಡ್ಜ್ ಮೇಲೆ ಹೋಗಕ್ಕೆ ಅಲ್ಲಿ ಏನಾರ ಅಡ್ಡ ಹಾಕಿದಾರ ಏನೋ, ಹೋಗ್ತದಾರ ಜನ ನೋಡಕ್ಕೆ?
ಲೋ ಮಂಜ, ಆ ಬ್ರಿಡ್ಜ್ ತಾ ಹೋಗಕ್ ಬಿಡ್ತಾ ಇಲ್ಲ. ಹ್ಞೂ, ಈ ಜನ ಹಿಂಗ್ ನೋಡಕ್ಕಂತ ಹೋಗಿ ಬಿದ್ಗಿದ್ದಾರು ಅಂತ ಹೇಳಿ ಅಲ್ಲಿ ಪೊಲೀಸ್ನವ್ರು ಬಂದು ಅಡ್ಡ ಹಾಕಿದಾರೆ ಕಣ್ಲ. ಕೆರೆ ಬೇರೆ ಮೊದ್ಲೇ ತುಂಬ್ದೈತಿ, ಈ ಹಳ್ಳಿ ಹುಡುಗರು ಸರಿ ಇರಕ್ಕಿಲ್ಲ, ಈಜಾಡಕ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಡ್ಡ ಹಾಕಿದಾರೆ ಪೊಲೀಸ್ನರಲ್ಲಿ. ಹ್ಞೂ, ಯಾರನ್ನು ಬ್ರಿಡ್ಜ್ ಮೇಲೆ ಹೋಗಿ ನೋಡಕ್ ಬಿಡ್ತಾ ಇಲ್ಲ.
ಹೌದಾ? ಛೇ, ಥು. ಹಂಗೇನಾರ ಬಿಟ್ಟಿದ್ರೆ ನಾವು ಹೋಗಿ ನೋಡ್ಕೊಂಬರ್ಬೋದಿತ್ತು ಅಲ್ವೇನ್ಲಾ?
ಹ್ಞೂ ಕಣ್ಲ ಮಂಜ, ನಾವೂನು ಹೋಗ್ಬೋದಿತ್ತು. ಹ್ಞೂ, ಎಷ್ಟು ಮಜವಾಗಿರ್ತಿತ್ತು.
ಹ್ಞೂ ಕಣ್ಲ, ಈಗ ನೋಡು, ಹೋಗಕ್ಕೆ ಬಿಡ್ತಾ ಇಲ್ಲ. ನೀರಿದ್ದಾಗ ನೋಡಕ್ಕೆ ಬಿಡಲ್ಲ, ನೀರಿಲ್ದೆ ಇದ್ದಾಗ ಆಡೋಣ ಅಂತ ಬಂದ್ರೆ ನೀರೇ ಇರಲ್ಲ. ಈಗ ನೀರೆಲ್ಲ ಐತೆ, ಆದ್ರೆ ಆಡಂಗೂ ಇಲ್ಲ, ನೋಡಂಗೂ ಇಲ್ಲ.
ಇಲ್ಲಿಂದನೇ ಎಷ್ಟು ಬೇಕಾ ಅಷ್ಟು ದೂರದಿಂದನೇ ನೋಡ್ಬೇಕು ಆಟಯ್ಯ. ಹ್ಞೂ, ಕೆರೆ ತಾವು ಹೋಗಂಗಿಲ್ಲ ಅಂತ ಹೇಳಿದಾರೆ. ಅದೆಲ್ಲ ತುಂಬಿ ಆ ಕಡೆ ಕೋಡ್ ಬಿದ್ದು ಹರಿತೈತಂತೆ. ಹ್ಞೂ, ಅದಕ್ಕೆ ಕೆರೆ ತಾವು ಯಾರನ್ನೂ ಬಿಡ್ತಾ ಇಲ್ಲ. ಹ್ಞೂ, ಬಾ ಬಾ ಹೋಗೋಣ ಸಾಕು. ಆಮೇಲೆ ಯಾರಾರ ಊರವ್ರು ನೋಡಿದ್ರೆ ಅಷ್ಟೇ ಆಮೇಲೆ.
ಹ್ಞೂ ಕಣ್ಲ ಪ್ರದಿ, ಕೆರೆ ತುಂಬಿಟ್ರೆ ನೋಡಕ್ಕೆ ಹುಡುಗರುಗಳ್ನಂತ್ರು ಬಿಡೋದೇ ಇಲ್ಲ ಊರ್ ಚೇರ್ಮನ್ರು. ಹ್ಞೂ, ಹೆಂಗ ನಾವು ಬೆಳಗ್ಗೆನೆ ಬಂದಿವಲ್ಲ, ಯಾರು ಇಲ್ಲ. ಇಲ್ಲ ಅಂದ್ರೆ ಯಾರಿಗಾರ ಗೊತ್ತಾಗಿದ್ರೆ ಬೈದಾಡೋರು, ಯಾಕಂದ್ರ ಬಂದಿರಿ ಇಲ್ಲಿ ಅಂತ ಹೇಳಿ.
ಹ್ಞೂ ಕಣ್ಲ ಮಂಜ, ಅದಕ್ಕೆ ನಾನು ಬೆಳಗ್ಗೆನೆ ಕರ್ಕೊಂಬಂದದ್ದು ನಿನ್ನನ್ನು.
Thanks ಕಣ್ಲ ಪ್ರದಿ, ನಾನು ಕೆರೆ ತುಂಬಿರೋದ್ ನೋಡೇ ಇರ್ಲಿಲ್ಲ. ನಮ್ಮ ಅಜ್ಜಿ 3 ದಿವಸದಿಂದ ನಾನು ಹೊರಗೆ ಬಿಟ್ಟಿರ್ಲಿಲ್ಲ ಕಣ್ಲ. ನೆಗಡಿ ಕೆಮ್ಮಾಗೈತೆ, ಜ್ವರ ಆಗೈತೆ ಅಂತ ಹೇಳಿ ನಾ ಒಳಗೆ ಇದ್ದೆ. ಬರೇ ಬೆಚ್ಚ ಹೊತ್ಕೊಳೋದು, ಉಣ್ಣೋದು, ಮಕ್ಕನೋದು ಇದೇ ಆಗಿತ್ತು. ಹ್ಞೂ, ನೀನ್ ಹೆಂಗ ಈ ರಂಗನ್ ಕಳಿಸಿ ನನ್ನ ಕರಿಯಕ್ಕೆ ಹೇಳ್ದೆ, ಹಂಗ ಹೊರಗ್ ಬಂದು ರಂಗ ಹೇಳಿದ್ಕೆ ರಂಗ ಹೇಳಿದ, ಕೆರೆ ನೋಡಕ್ ಹೋಗೋಣ, ತುಂಬೈತೆ ಅಂತ ಪ್ರದಿ ಕರೀತದನ್ ಬಾ ಅಂತ. ಅದಕ್ಕೆ ಓಡ್ ಓಡ್ ಬಂದ್ಬಿಟ್ಟೆ ಹೇಳಲ್ದಂಗೆ.
ನೋಡೀಗ ಬಂದದ್ಕು ನೋಡ್ದ್ಯಾ?
ಹೆಂಗ ಬಂದದ್ಕು ಸಾರ್ಥಕ ಆತು. ಹ್ಞೂ, ಕೆರೆ ತುಂಬಿದ್ ನೋಡ್ದೆ. ಇನ್ನ 4 ದಿವಸ ನಮ್ಮ ಅಜ್ಜಿ ಹೊರಗ್ ಬಿಡಂಗಿರ್ಲಿಲ್ಲ. ಹ್ಞೂ, ಹೆಂಗ ಗೊತ್ತಿಲ್ದಂಗೆ ಬಂದದ್ಕೆ ನೋಡಕ್ಕಾತು. ಇಲ್ಲ ಅಂತಂದ್ರು ನಮ್ಮ ಅಜ್ಜಿಗೆ ಇನ್ ಕೆರೆ ತಾವು ಕೆರೆ ನೋಡಕ್ ಹೋಗ್ತೀನಿ ಅಂತ ಹೇಳಿದ್ರೆ ನಮ್ಮ ಅವ್ವನ ಅಡೆಗೂ ನನ್ನ ಕಳಿಸ್ತಿರ್ಲಿಲ್ಲ ನಮ್ಮ ಅಜ್ಜಿ. ಹ್ಞೂ, ಇನ್ನ ಎರಡು ಬಿಗಿತಿತ್ತು. ಮೊನ್ನೆ ತಾನೇ ಇನ್ನ ಹುಷಾರಿಲ್ದಂಗ ಆಗಿದ್ಯಾ, ಈಗೆಲ್ಲ ಕೆರೆ ನೋಡಕ್ ಹೋಗಿ ಕೆರೆ ತಗ ಅಂತ ಹೇಳಿ ಸರ್ರೆಗೆ ಎರಡು ಬಿಟ್ಟು ಬಾಗ್ಲಾಕದು. ಹ್ಞೂ, ಹೆಂಗ ಅಜ್ಜಿಗೆ ಹೇಳ್ದಂಗೆ ಬಂದದ್ದು ಒಳ್ಳೇದಾತು. ಸರಿ ಸರಿ, ಈಗ ಹೋಗನ್ ಬಾರ್ಲ ಪ್ರದಿ. ನಮ್ಮ ಅಜ್ಜಿ ನಾನಿಲ್ಲ ಅಂತೇಳಿ ಹುಡ್ಕ್ಯಂಡ್ ಬಂದ್ರು ಬರ್ಬೋದು.
ಆಹಾ, ಮನೆಗೆ ಹೇಳ್ದಂಗೆ ಪಾಡ್ ಮಾಡಿದಿ ಕಣಪ್ಪ ಬಂದು. ನಿಮ್ಮ ಅಜ್ಜಿ ಎಲ್ಲಿ ನಿನ್ನನ್ನು ಹುಡ್ಕೊಂಬರ್ತಾಳೆ ಹೇಳು? ನಾನು ಒಬ್ಬದಿನಲ್ಲೇ ಇಲ್ಲಿ ದಂಡ್ಪಿಂಡ, ನನ್ನನ್ನು ಕಳಿಸ್ತಾಳೆ ಹುಡ್ಕೊಂಬರಕ್ಕೆ.
ಅಜ್ಜ, ನೀನಿಲ್ಲಿ?
ನೀನೆಲ್ಲೋ ನಾನಲ್ಲೇ ಕಣಪ್ಪ. ಹ್ಞೂ.
ಅಜ್ಜ, ಅದು ಅದು
ಏನು ಅದು ಅದು? ಅಲ್ಲ ಕಣ್ಲ ಪಾಪ, ಮೊನ್ನೆ ತಾನೇನೋ ಹುಷಾರಿಲ್ಲ ಅಂತ ಮಕ್ಕಂಡಿದ್ದೀಯಾ, ಈಗ ಒಂದೀಟು ಹುಷಾರಾಗಿದೀಯಾ. ಮನೆಗೆ ಸುಮ್ಮ ಉಂಡು ಬಿತ್ಕನ ಬಿಟ್ಟು ಹಿಂಗೆ ಕೆರೆ ನೋಡಕ್ ಬಂದಿಯಲ್ಲ ಹುಡುಗರ ಜೊತೆ ಸೇರ್ಕೊಂಡು. ನಿನ್ಗೇನು ಬುದ್ಧಿ ಗಿದ್ದಿ ಇಲ್ವೇ ನಿನಗೆ? ನಿಮ್ಮ ಅಜ್ಜಿ ಸಿಟ್ನಾಗದಳು, ನಡಿ ನಡಿ. ಹ್ಞೂ, ಹಂಗೆ ನಿನಗೆ ಎರಡು ತೆಗೆದು ಬಿಡ್ಬೇಕು ಅಂತಾನೆ ಕಾಯ್ತದಳೆ. ಕೆರೆ ನೋಡಕ್ ಬಂದಿಯಲ್ಲ ನೀನು ಬೆಳಗಿನ ಜಾವಕ್ಕೆಯಾ.
ಹೌದೇನಜ್ಜ? ಅಜ್ಜಿಗೆ ನಾನು ಇಲ್ಲಿ ಬಂದಿರೋದು ಹೆಂಗ್ ಗೊತ್ತಾತು?
ಹ್ಞೂ, ನಿಮ್ಮ ಅಜ್ಜಿಗೆ ದಾರ್ಯಾಗ ಹೋಗೋರು ನಿನ್ನ ನೋಡಿದ್ದಾರೆ, ಹೇಳಿದ್ದಾರೆ. ನಿಮ್ಮ ಅಮ್ಮಗ ಕೆರೆತ ಹೋಗ್ತಿದ್ದ ಹುಡುಗರ ಜೊತೆ ಅಂತ ಹೇಳಿದ್ರು ಅಂತ ಹೇಳಿದ್ದಾರೆ. ನಿಮ್ಮ ಅಜ್ಜಿ ಬಂದು ನನಗೆ ಹೇಳಿದ್ಲು, ಹೋಗ ಹುಡುಗನ್ ಕರ್ಕೊಂಬ ಎರಡು ಬಿಟ್ಟು. ಇನ್ನು ಮೊನ್ನೆ ತಾನೇ ಹುಷಾರಾಗಿದ್ದಾನೆ, ಈಗೆಲ್ಲ ಮತ್ತೆ ಹೋಗಿದ್ದಾನೆ ಕೆರೆ ತಾವು, ಇಂಥ ಥಂಡಿ ಗಾಳಿ ಊತೈತೆ, ಇಂಥ ಗಾಳಿಗೆ ಹೋಗಿದ್ದಾನೆ ಅಂತ ಹೇಳಿ ಕಳ್ಸಿದ್ಲು. ಅದಕ್ಕೆ ಬಂದೆ ಹುಡ್ಕ್ಯಂತ.
ಅಜ್ಜ, ಕ್ಯಾರೆ ತುಂಬೆತಿ ಅಂತ ಹೇಳಿ ಎಲ್ಲಾರು ಮಾತಾಡ್ತಿದ್ರಲ್ಲಜ್ಜ, ನಾನ್ ನೋಡಿರ್ಲಿಲ್ಲಲ್ಲ, ಅದಕ್ಕೆ ಪ್ರದಿ ಕರ್ಕೊಂಡ್ ಬಂದೆ ಕಣಜ್ಜ ನೋಡೋಣ ಅಂತ ಹೇಳಿ. 3 ದಿವಸದಿಂದ ಅಜ್ಜಿ ನನ್ನ ಹೊರಗ್ ಬರೋಕೆ ಬಿಟ್ಟಿಲ್ಲ. ಅದಕ್ಕೆ ಇವತ್ತಾದ್ರೂ ಕ್ಯಾರೆ ನೋಡೋಣ ಅಂತಂದು ಪ್ರದೀಪನ್ ಜೊತೆ ಬಂದೆ ಕಣಜ್ಜ. ಅಜ್ಜಿಗೆ ಹೇಳಿದ್ರೆ ಬಿಡ್ತಿರ್ಲಿಲ್ಲ, ಅದಕ್ಕೆ ಹೇಳ್ದಂಗ್ ಬಂದೆ.
ಹ್ಞೂ, ನೀನೇನೋ ಹೇಳ್ದಂಗೆ ಬಂದೆ, ಈಗ ಅನ್ಬೋಸ್ ನಡಿ, ನಿಮ್ಮಜ್ಜಿ ಕಾಯ್ಕೊಂಡ್ ಕೂತ್ಕೊಂಡಾಳಲ್ಲಿ.
ಅಜ್ಜ, ನೀನೇ ಏಳಜ್ಜ ಅಜ್ಜಿಗೆ, ಇಲ್ಲಿ ಕೆರೆ ತಾವ್ ಬಂದುದ ಅಂತ ಹೇಳ್ಬೇಡ ಕಣಜ್ಜ. ನೀನೇನಾರ ಹಂಗ್ ಹೇಳಿದ್ರೆ ಅಜ್ಜ ಅಷ್ಟೇ ನನ್ ಕತೆ. ಅಜ್ಜ ಅಜ್ಜ, ಇಲ್ಲೇ ಊರೊಳಗೆ ಹುಡುಗರ ಜೊತೆ ಆಡ್ತಿದ್ದ ಅಂತ ಹೇಳಜ್ಜ, ಕೆರೆ ತಾವ್ ಹೋಗಿದ್ದ ಅಂತ ಹೇಳ್ಬೇಡ ಕಣಜ್ಜ ಅಜ್ಜಿ ಇದ್ರಿಗೆ.
ಆಹಾ, ಇಂಥ ಭಯ ಇರೋನು ಇಲ್ಲಿ ಗಂಟ ಯಾಕೆ ಬರ್ಬೇಕಾಗಿತ್ತ ಕೆರೆತವ? ಆ ನಿಮ್ಮ ಅಜ್ಜಿ ಹೊಡಿತಾಳೆ ಬೈತಾಳೆ ಅನ್ನೋ ಭಯ ಇದ್ದಿದ್ರೆ ಯಾಕೆ ಬರ್ಬೇಕಾಗಿತ್ತು ಹುಡುಗರ ಜೊತೆ ಸೇರ್ಕೊಂಡು?
ನೋಡ ನೋಡ ಆಸೆ ಆತು, ಬಂದೆ ಕಣಜ್ಜ. ಒಳಗಿದ್ದು ಇದು ಇದು ಬೇಜಾರಾಗಿತ್ತು. ಸ್ಕೂಲ್ಗೆ ಹೋಗಂಗಿರ್ಲಿಲ್ಲ, ಅದಕ್ಕೆ ಮತ್ತೆ ಕೆರೆ ತಾವನು ನೋಡ ಆಸೆ ಆಗಿತ್ತು, ಕೆರೆ ತುಂಬೈತೆ ಅಂತ ಹೇಳಿ ಅದಕ್ಕೆ ಬಂದೆ ಕಣಜ್ಜ. ಈಗ ನೀನ್ ಹೋಗಿ ಅಜ್ಜಿ ತಾವ್ ಹೇಳಿದ್ರೆ ಅಜ್ಜಿ ನಾನು ನಿನ್ನ 2 ದಿವಸ ಮಕ್ಕಬೇಕು ಹಂಗ್ ಹೊಡಿತದೆ.
ಹಿಂಗೆಲ್ಲ ಮಕ್ಳುಗಳು ಕೆರೆ ತುಂಬಿದಾಗ ಬರಬಾರ್ದು ಅಂತ ಗೊತ್ತಿಲ್ಲ ನಿಮಗೆ? ಆ ಇದೇ ಬುದ್ಧಿನ ಕಲ್ತಿರೋದು ನೀವು. ಹಿಂಗೆ ಬರ್ತೀರ, ಏನಾರು ಒಂದು ಮಾಡ್ಕೊಂತೀರ, ಮನೆ ಮಂದಿಗೆಲ್ಲ ತಂದಿಡ್ತೀರ. ನಡ್ರಿ ನಡ್ರಿ ಇಲ್ಲಿಂದ ಮೊದಲು.
ಅಜ್ಜ, ನೀನು ಅಜ್ಜಿ ತಾವ್ ಹೇಳಲ್ಲ ಅಂದ್ರೆ ಬರ್ತೀನಿ, ಇಲ್ಲಾಂದ್ರೆ ನಮ್ ಬರಕ್ಕಿಲ್ಲ.
ಇದೊಂದು ನಿಂದು ಈ ಥರ ಮಾತುಗಳು ಮಾತ್ರ ಚೆನ್ನಾಗಿ ಆಡ್ತೀಯ. ಹ್ಞೂ, ಬರೋದು ಬಂದ್ಬಿಡ್ತೀಯ, ಆಮೇಲೆ ಏಳ್ ಬಡ ಕಣಜ ಏಳ್ ಬಡ ಕಣಜ ಅಂತೀಯ. ಹ್ಞೂ, ಬರೋಕಿನ ಮುಂಚೆ ಇರಲ್ಲ ಎಲ್ಲ ನಿನಗೆ. ನಡಿ ನಡಿ, ಇವನ್ ಹೇಳೋದಿಲ್ಲ, ಇಲ್ಲೇ ಆಡ್ತುದ್ದ ಅಂತ ಹೇಳ್ತು ನಡಿ.
ಹೌದೇ ರಜಾ? ಹಂಗಾರೆ ನೀನ್ ಅಜ್ಜಿ ತಾವ್ ಹೇಳಕ್ಕಿಲ್ಲ ಕೆರೆ ತಾವ್ ಬಂದದ್ದ ಅಂತ ಹೇಳಿ?
ಇಲ್ಲಿ ಇಲ್ಲಿ ನಡಿ. ಹ್ಞೂ, ಇಲ್ಲೇ ಊರೊಳಗೆ ಆಡ್ತುದ್ದ ಅಂತ ಹೇಳ್ತು ನಡಿ.
ಹ್ಞೂ ಸರಿ ಕಣಜ್ಜ, ಆತು. ಲೋ ಪ್ರದಿ, ರಂಗ, ನಡ್ರಲ್ಲ ಹೋಗೋಣ.
ಅಬಾ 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 ಅಬಾ, ಈ ವರ್ಷದ ಕೆರೆ ಇನ್ನು ಎರಡು ಮೂರು ಮಳೆಗೆ ಹಿಂಗೆ ತುಂಬ್ಕೊಂಡತಿ. ಇನ್ನು ಏನಾದರೂ ತಿಂಗ್ಳಾನ್ಗಟ್ಲೆ ಮಳೆ ಸುರಿದ್ಬಿಟ್ರೆ ಮುಗೀತು, ನೀರೆಲ್ಲ ಊರೊಳಗೆ ನುಗ್ತತೆ ಅನಿಸ್ತತಿ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಲ್ಲೂ ಮಳೆ ಬಂದ್ಬಿಟ್ಟು ಹಿಂಗೆ ಕೆರೆ ಕಟ್ಟೆಗಳೆಲ್ಲ ತುಂಬ್ಕೊಂಡವ. ನೋಡ್ರಿ, ನಮ್ಮ ಊರಿನ ಕೆರೆ ಕಟ್ಟೆ ಎಲ್ಲ ಹೆಂಗೆ ತುಂಬೈತಿ ಅಂತ ಹೇಳಿ. ನೋಡ್ರಿ, ನಿಮ್ಮೂರಲ್ಲೂ ಹಿಂಗೆ ಕೆರೆ ಕಟ್ಟೆಗಳೆಲ್ಲ ಮಳೆ ಬಂದು ತುಂಬಿದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.